ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಹಿತೇಶಿ. ನಾನಿವತ್ತು ನಿಮ್ಗೆ ಹೇಳಕ್ಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ, ಕಷ್ಟಗಳನ್ನು ನಿವಾರಿಸೋ ಕಟ್ಟೆ ಗಣಪತಿ ದೇವಸ್ಥಾನದ ಬಗ್ಗೆ. ಇದು ತುಮಕೂರು ಜಿಲ್ಲೆಯಲ್ಲಿರುವಂಥ ಕೊರಟಗೆರೆಯಲ್ಲಿ ಇರುವಂಥ ದೇವಸ್ಥಾನ. ಇದು ಯಾರೋ ಕಟ್ಟಿರೋದಾಗಲಿ ಅಥವಾ ಯಾರೋ ಕೆತ್ತನೆ ಮಾಡಿರೋ ಮೂರ್ತಿ ಆಗಲಿ ಅಲ್ಲ, ತಾನಾಗಿ ತಾನೇ ಉದ್ಭವಿಸಿರುವಂತಹ ಮೂರ್ತಿಯಾಗಿರೋ ಇದು ತನಗೆ ತಾನೇ ಉದ್ಭವ ಆಗಿರುವಂಥ ಮೂರ್ತಿ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ದೇವಸ್ಥಾನ ಇದೆ ಅಂತಲೂ ಯಾರಿಗೂ ಗೊತ್ತಿರಲಿಲ್ಲ. ಸಣ್ಣದಾಗಿ ಚಿಕ್ಕ ಕಲ್ಲು ಥರ ಯಾವುದೋ ಒಬ್ಬ ವ್ಯಕ್ತಿಗೆ ಕಾಣಿಸ್ಕೊಳ್ಳುತ್ತೆ. ಅವನು ಹೋಗ್ತಾ ಬರ್ತಾ ಒಂದಿನ ಒಂದು ಹೂವು ಇಡ್ತಾನೆ, ದೇವರೇ ಇವತ್ತು ನನ್ನ ವ್ಯಾಪಾರ ಚೆನ್ನಾಗಾಗಲಿ ಅಂತ. ಸಾಯಂಕಾಲದಷ್ಟೊತ್ತಿಗೆ ವ್ಯಾಪಾರ ಚೆನ್ನಾಗಾಗುತ್ತೆ, ಎಲ್ಲ ಆಗುತ್ತೆ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಅದ್ರ ಮೇಲ್ಗಡೆ ಒಂದು ಹೂವು ಇಡ್ತಾ ಬರ್ತಾನೆ. ಹಾಗೆ ಪ್ರತಿದಿನ ಹೂವು ಇಡ್ತಾ ಇರ್ತಾನೆ. ಅದನ್ನು ನೋಡಿ ಪ್ರತಿಯೊಬ್ಬರು ಇಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೆಲವು ವರ್ಷಗಳಾಗ್ತಾ ಆಗ್ತಾ ಅದು ಇನ್ನೂ ದೊಡ್ಡದಾಗ್ತಾ ಬರುತ್ತೆ. ಆದರೆ ಅದು ದೇವರಂತ ಯಾರಿಗೂ ಗೊತ್ತಿರಲ್ಲ. ಅದು ಯಾವ ದೇವರು, ಯಾವ ದೇವ್ರ ಕಲ್ಲು ಉದ್ ಉದ್ಭವ ಆಗ್ತಾಯಿದೆ ಅನ್ನೋದು ಯಾರಿಗೂ ಕ್ಲಿಯರಾಗಿ ಗೊತ್ತಿರಲ್ಲ. ಬಟ್ ಎಲ್ಲರೂ ಅದು ದೇವ್ರಂತ ನಂಬ್ತಾರೆ. ಯಾಕಂದರೆ ಅವ್ರ ಕಷ್ಟಗಳನ್ನ ನಿವಾರಿಸ್ತಾ ಇರುತ್ತೆ. ಕೆಲವೊಂದು ವರ್ಷಗಳು ಕಳೀತಾ ಕಳೀತಾ ಅದು ಗಣೇಶ ಅಂತ ಗೊತ್ತಾಗುತ್ತೆ. ಆವಾಗಲೂ ಸಹ ಅದ್ರ ಕೈ ಮುಖ ಏನೂ ಗೊತ್ತಾಗ್ತಿರಲ್ಲ, ಅದ್ರ ಮುಖ ಮಾತ್ರ ಸ್ವಲ್ಪ ಕಾಣಿಸ್ತಾ ಇರುತ್ತೆ. ಈಗ ಅದು ಹಬ್ಬಬ್ಬ ಅಂದರೆ ಇಪ್ಪತ್ತೈದು ವರ್ಷದಿಂದ ಈಗ ಮುಖ ಕೈ ಎಲ್ಲನೂ ದೊಡ್ಡದಾಗಿ ಆಕಾರ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಆಕಾರದಲ್ಲಿ ಈಗ ಕಾಣುತ್ತೆ. ಹಂಗಾಗಿ ಇದಕ್ಕೆ ಕಷ್ಟಗಳನ್ನು ನಿವಾರಿಸೋ ಕಟ್ಟೆ ಗಣಪತಿ ಅಂತ ಇಟ್ಟಿದ್ದಾರೆ. ಇದು ಬಂದು ಯಾವ ಕಷ್ಟನಾದರೂ ಇರಲಿ ನಿವಾರಿಸೋಂತಹ ದೇವರು. ಯಾಕೆ ಅಂತಂದರೆ ಎಂತೆಂಥ ವಿ ಐ ಪಿಗಳೇ ಇದಕ್ಕೆ ಬಂದು ಮುಕ್ಕೊಂಡು ಹೋಗ್ತಾರೆ. ಯಾಕಂದರೆ ಇದು ತಾನಾಗಿ ಉದ್ಭವ ಆಗಿರೋದ್ರಿಂದ ತನ್ನ ಕಷ್ಟಗಳನ್ನ ನಿವಾರಿಸ್ತಾರೆ ಅಂತ ಎಮ್ ಎಲ್ ಎ, ಎಂ ಪಿಗಳು, ಮಿನಿಸ್ಟ್ರುಗಳು ಎಲ್ಲ ಬಂದು ಇದಕ್ಕೆ ನಿತ್ಯ ಪೂಜೆ ಮಾಡ್ತಾರೆ. ಅದು ಅದೆಲ್ಲ ದೊಡ್ಡೋರು ಬಂದು ಪೂಜೆ ಮಾಡಿದ್ರೆ ಒಂಥರ, ಬಟ್ಟು ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಂದ ಹಿಡಿದು ಬೆಳಗ್ಗೆ ಐದು ಗಂಟೆಯಿಂದ ಪ್ರತಿ ನಿಮಿಷ ಟ್ವೆಂಟಿ ಫೋರ್ ಅವರ್ಸು ಈ ದೇವಸ್ಥಾನ ಮುಚ್ಚೋದಿಲ್ಲ. ಯಾಕಂದರೆ ಪ್ರತಿಯೊಬ್ಬರು ಸಹ ಇದಕ್ಕೆ ಪೂಜೆ ಮಾಡ್ತಾರೆ. ಬೆಳಗ್ಗೆ ಹೂ ಹೂವಿನ ವ್ಯಾಪಾರ ಮಾಡೋರಿಂದ ಹಿಡಿದು ಎಲ್ಲರೂ ತನ್ನ ಹತ್ರ ಇರೋ ಒಂದು ಹೂವನಾದ್ರು ತೊಗೊಂಬಂದು ತನ್ನ ಮುಂದೆ ಇಟ್ಟು ಬೇಡ್ಕೊಂಡು ಹೋಗುವಂಥ ಜಾಗ. ಎಲ್ಲ ದೇವಸ್ಥಾನಗಳಲ್ಲೂ ನೀವು ನೋಡಿರ್ಬೋದು, ಒಬ್ಬರು ಪೂಜಾರಿ ಇರ್ತಾರೆ, ಹೋಗಬೇಕು, ಪೂಜೆ ಮಾಡಿಸ್ಕೊಬೇಕು, ಬರಬೇಕು. ಬಟ್ ಈ ದೇವಸ್ಥಾನದಲ್ಲಿ ಹಾಗಲ್ಲ. ಪ್ರತಿದಿನ ಯಾರಾದರೂ ಹೋಗ್ಬೋದು, ಯಾವಾಗಾದರೂ ಪೂಜೆ ಮಾಡ್ಕೋಬೋದು, ಬರ್ಬೋದು. ಅಥವಾ ಕೈ ಮುಕ್ಕೊಂಡು ಮಧ್ಯರಾತ್ರಿ ಆಗಿರಲಿ ಈ ದೇವಸ್ಥಾನ ಮುಚ್ಚೋದಿಲ್ಲ. ಇಲ್ಲಿರೋ ದೇವರಿಗೆ ಪ್ರತಿದಿನ ಪೂಜೆ ಆಗುತ್ತೆ. ಮೊದಲನೇ ಪೂಜೆ ಬಂದು ಪೂಜಾರಿ ಬಂದು ಐದು ಗಂಟೆಯಿಂದ ಆರೂವರೆ ಒಳಗಡೆ ಮುಗಿಸ್ತಾರೆ. ಅದಾದಮೇಲೆ ಪ್ರತಿದಿನ ಹೋಗೋ ಹೂವಿನವರು, ಹಾಲಿನವರು, ಡ್ಯೂಟಿಗೆ ಹೋಗೋ ಎಂಪ್ಲಾಯೀಸು ಅಥವಾ ಕೆಲ್ಸಕ್ಕೆ ಹೋಗೋರು, ಆಟೋ ಡ್ರೈವರ್ಸಿಂದ ಹಿಡಿದು ಪ್ರತಿಯೊಬ್ಬರು ಗಾಡಿ ನಿಲ್ಲಿಸಿ ಅಲ್ಲಿ ನಿಂತ್ಕೊಂಡು ಹಿಂಗೆ ದೇವ್ರನ್ನ ಮುಕ್ಕೊಂಡು ಮನಸ್ಸಲ್ಲಿ ಒಳ್ಳೇದಾಗಲಿ ಅಂತ ಅಂದ್ಕೊಂಡೆ ಅಲ್ಲಿಂದ ಹೋಗ್ತಾರೆ ದಿನಾನು. ಹಾಗಾಗಿ ಇದಕ್ಕೆ ದೇವ್ರದ್ದೇ ಆದಂಥ ಪ್ರತ್ಯೇಕವಾಗಿ ಯಾವುದೇ ಆದಂಥ ಬಾಗ್ಲಾಗೋದು ಆಗಲಿ, ಪೂಜಾರಪ್ಪ ಆಗಲಿ, ಅಥವಾ ಬೇರೆ ಯಾವುದೇ ಥರದಾದಂಥ ಇದೇ ಇದೇ ಥರದವ್ರು ಬಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗಬೇಕು ಅನ್ನೋದಾಗಲಿ ಏನೂ ಇಲ್ಲ. ಬಡವ ಅನ್ನೋದಿಲ್ಲ, ಶ್ರೀಮಂತ ಅನ್ನೋದಿಲ್ಲ, ಅಥವಾ ಆ ಕ್ಯಾಸ್ಟು ಈ ಕ್ಯಾಸ್ಟು ಏನೂ ಇರೋದಿಲ್ಲ. ಆ ದೇವಸ್ಥಾನದೊಳಗಡೆ ಪ್ರತಿಯೊಬ್ಬರು ಹೋಗಿ ದೇವ್ರನ್ನ ಕೈಯಿಂದ ಮುಟ್ಟಿ ಪೂಜೆ ಮಾಡಿಕೊಂಡು ಬರುವಂಥ ಏಕೈಕ ದೇವಸ್ಥಾನ ನಮ್ಮ ಕಟ್ಟೆ ಗಣಪತಿ ದೇವಸ್ಥಾನ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಪ್ರತಿದಿನ ಯಾವುದೇ ಭಕ್ತಾದಿಗಳಾಗಿರಲಿ ಹೇಳಿ, ಬೇರೆ ದೇವಸ್ಥಾನಕ್ಕೆ ಹೋಗಿ ಟೈಮಿಂಗ್ಸ್ನ ನೋಡಿಕೊಂಡು ಕಾಯ್ಕೊಂಡು ದೇವ್ರ ಹತ್ರ ಕುತ್ಕೊಂಡು ಬರಬೇಕು. ಆದರೆ ಈ ದೇವಸ್ಥಾನದಲ್ಲಿ ಹಂಗಲ್ಲ. ಹೋಗಿ ನೀವು ಎನ್ ಎನಿ ಟೈಮ್ ಹೋದ್ರೂ ಓಪನ್ ಇರುತ್ತೆ. ಅರ್ಧ ಗಂಟೆ ಅಲ್ದಿರ ಒಂದು ಗಂಟೆ ಕುತ್ಕೊಂಡು ನೆಮ್ಮದಿಯಾಗಿ ದೇವ್ರ ಹತ್ರ ಬೇಡಿಕೊಂಡು ತನಗೇನು ಬೇಕು ಏನು ಬೇಡ ಅಂತ ಕೇಳಿಕೊಂಡು ಮನಸ್ಸಿಗೆ ನೆಮ್ಮದಿ ಆಗೋವರೆಗೂ ಕುತ್ಕೊಂಬರೋವಂಥ ಜಾಗ. ಇಲ್ಲಿರೋ ದೇವ್ರ ಇದೇನಪ್ಪ ಅಂತಂದರೆ, ಆ ದೇವ್ರ ಹತ್ರ ಏನೇ ಬೇಡ್ಕೊಂಡ್ರು ಈಡೇರಿಸೋದು. ಆ ದೇವ್ರ ಹತ್ರ ನೀವು ಒಂದ್ಸರಿ ಕೇಳ್ಕೊಳ್ಳಿ ಏನು ಬೇಕು ಅಂತ. ಅದು ನಿಮ್ಗೆ ಆದ್ಮೇಲೆ ಬೇಕಾದ್ರೆ ಆ ದೇವ್ರ ಹತ್ರ ಹೋಗಿ ಪೂಜೆ ಮಾಡ್ಕೊಂಬನ್ನಿ. ನೀವೇ ಆಮೇಲೆ ನಂಬ್ತೀರ ನಮ್ಮ ಕಟ್ಟೆ ಗಣಪತಿ ದೇವಸ್ಥಾನ ಎಷ್ಟು ಎಷ್ಟು ಮಹಾತ್ಮ ಉಳ್ಳೋನು ಅಂತ. ಯಾಕಂದರೆ ಈ ಕಟ್ಟೆ ಗಣಪತಿ ಮೊದಲನೇ ಪೂಜೆ ಯಾವಾಗಲೂ ಗಣೇಶನಿಗೆ ಆಗಬೇಕು ಅಂತಾರೆ. ಹಾಗಾಗಿ ಈಗ ದೇವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಪೂಜೆ ನಡೀತಾನೇ ಇರುತ್ತೆ. ಎನಿ ಟೈಮ್ ಯಾವುದೋ ಒಬ್ಬ ವ್ಯಕ್ತಿ ಆ ದೇವಸ್ಥಾನದಲ್ಲಿ ಇದ್ದೇ ಇರ್ತಾರೆ. ಇದೇ ಈ ಟೈಮೇ ಆ ಟೈಮೇ ಅನ್ನೋದು ಏನಿಲ್ಲ. ಎನಿ ಟೈಮ್ ನೀವು ಹೋದ್ರೂನು ದ ದರ್ಶನ ಮಾಡ್ಕೋಬೋದು, ಕುತ್ಕೋಬೋದು. ನೀವೇ ನಿಮ್ಮ ಮನಸಾರೆ ಎಷ್ಟೊತ್ತು ಬೇಕಾದರೂ ಪೂಜೆ ಮಾಡ್ಬೋದು. ನಿಮಗೆ ಗೊತ್ತು ನಿಮಗೆ ಗೊತ್ತಿಲ್ಲದೆ ಇರೋದೇನಪ್ಪ ಅಂದರೆ, ಸಂಕಷ್ಟಿ ದಿನ ಈ ದೇವಸ್ಥಾನಕ್ಕೆ ವಿಶೇಷ ಪೂಜೆಗಳು ನಡೀತಾ ಇರ್ತವೆ. ನೂರಾರು ಭಕ್ತಾದಿಗಳು ಬರ್ತಾರೆ. ತಮಗೆ ಎಷ್ಟೊತ್ತು ಬೇಕೋ ಹಂಗೆಲ್ಲ ಪೂಜೆ ಮಾಡ್ತಾರೆ, ಕುತ್ಕೋತಾರೆ.
ಮನ್ಸಿಗೆ ಸಮಾಧಾನ ಆಗೋವರೆಗೂ ಇದ್ದು ತನ್ನ ಮನೆಗೂ ತಮಗೆ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಒಳ್ಳೇದು ಮಾಡಪ್ಪ ಅಂತ ಬೇಡಿಕೊಂಡು ಹೋಗ್ತಾರೆ. ನಿಮಗೂ ಫ್ರೀ ಇದ್ದರೆ ಒಂದು ಸತಿ ತುಮಕೂರು ಜಿಲ್ಲೆಯಲ್ಲಿರುವಂಥ ಕೊರಟಗೆರೆಯಲ್ಲಿರೋ ಕಟ್ಟೆ ಗಣಪತಿ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟು ಅದಾದಮೇಲೆ ನನಗೆ ಮೆಸೇಜ್ ಇಡಿ, ನಿಮಗೆ ಒಳ್ಳೇದಾಯ್ತಾ ಇಲ್ವಾ ಅಂತ. ನಿಮ್ಮ ನಾನು ಎಲ್ಲರಿಗೂ ಹೇಳೋದು ಒಂದೇ, ಯಾವಾಗಲೇ ಆಗಲಿ ನಿಮ್ಮ ಮನಸಾರೆ ಯಾವುದೇ ಒಂದು ಬೇಡ್ಕೊಂಡ್ರೂ ನಿವಾರಿಸೋಂಥ ಕಟ್ಟೆ ಗಣಪತಿನ ನಂಬಿ ಅಂತ ಹೇಳ್ತಾ. Thanks for watching my video.